ಎಲ್ಲ ಕನ್ನಡಿಗರಿಗೂ ನಮಸ್ಕಾರಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಏನಪ್ಪ ವಿಚಾರ ಅಂದರೆ, ಇವತ್ತಿನ ವಿಚಾರ ದಯವಿಟ್ಟು ಎಲ್ಲರೂ ಪೂರ್ತಿ ಕೇಳಿ, ಪೂರ್ತಿ ಕೇಳಿ ನಿಮ್ಮ ಮನಸ್ಸಿಗೆ ತಿಳಿಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಈ ಈ ಏನು ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಚುನಾವಣೆ, ಲೋಕಸಭಾ ಚುನಾವಣೆ ನಡೀತಾ ಇದೆ. ಬಹಳ ಅದ್ಭುತವಾಗಿ ಯಾರು ಗೆಲ್ಲಬೇಕು, ಯಾರನ್ನು ಸೋಲಿಸಬೇಕು ಅಂತ ಬಹಳ ಅದ್ಭುತವಾದ ಪ್ಲಾನಿಂಗ್ಗಳು ಮಾಡ್ಕೊಂತ ಇದಾರೆ. ಇದೇ ಥರ ಪ್ಲಾನಿಂಗ್ಗಳು ನಮ್ಮ ಕ್ಷೇತ್ರ ನಾನು ಯಾವ ಥರ ಅಭಿವೃದ್ಧಿ ಮಾಡಬೇಕು, ನನ್ನ ಕ್ಷೇತ್ರ ನಾನು ಯಾವ ಥರ ನಾನು ನಮ್ಮ ಜನಗಳಿಗೆ ನಾನು ಯಾವ ಥರ ಸ್ಪಂದಿಸಬೇಕು ಅಂತ ಹೇಳಿ ಯಾವ ಲೋಕಸಭಾ ಸದಸ್ಯನು ಕೂಡ ಇದುವರೆಗೂ ಈ ಥರ ಪ್ಲಾನ್ ಮಾಡ್ಕೊಂಡಿಲ್ಲ. ಬರೇ ಗೆಲ್ಲುವುದು ಮತ್ತು ಸೋಲಿಸುವುದು ಮಾತ್ರ ಇವರು ಪ್ಲಾನ್ ಮಾಡ್ಕೊಂಡು ಚುನಾವಣೆ ಬಂದಾಗ ಈಗ ಎಲ್ಲರೂ ಮನೆ ಬಾಗಿಲಿಗೆ ಬರ್ತಾರೆ, ನೀವೇ ದೇವರು ನೀವೇ ದೇವರು ಅಂತಾರೆ. ಆಮೇಲೆ ಮನೆ ತಕ್ಕೋದಾಗ ಗೇಟ್ ತೆಗಲ್ಲ, ನಮ್ಮ ಕೈ ಸಿಗೋದಿಲ್ಲ ಅಂತ ಸಂಸದರನ್ನ ನೋಡಿದ್ವಿ ನಾವು. ದಯವಿಟ್ಟು ನಾನು ಇವತ್ತು ಮಾತಾಡ್ತಾ ಇರೋದು ನಮ್ಮ ಏನು Karnataka ದ ಬಹಳ ಅದ್ಭುತವಾದ ವ್ಯಕ್ತಿಗಳು ಯಾರಪ್ಪ ಅಂದ್ರೆ ನಿಜವಾಗ್ಲೂ ನಾವು ಇವರಿಗೆ ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ನೋಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನು ಇವರಿಗೆ ಬುದ್ಧಿ ಹೇಳುವಷ್ಟು ಏನ್ ದೊಡ್ಡ ಕಿಂಗ್ ಮೇಕರ್ ಅಲ್ಲ, ದೊಡ್ಡ ಸೂಪರ್ ಸ್ಟಾರ್ ಅಲ್ಲ, ಏನ್ ದೊಡ್ಡ ಮೇಧವನೇ ಅಲ್ಲ, ದೊಡ್ಡ ಪುಡಂಗು ಅಲ್ಲ. ಆದ್ರೆ ನಾನೊಬ್ಬ ಸಣ್ಣ ಕೂಲಿ ಕಾರ್ಮಿಕ, ಚಾಲಕ ಕೆಲಸ ಮಾಡೋನು, ಒಬ್ಬ ಸಣ್ಣ ರೈತನ ಮಗ. ನಾನು ಇವ್ರಿಗೆ ಬುದ್ಧಿ ಹೇಳುವಷ್ಟು ದೊಡ್ಡವನಲ್ಲ. ಆದ್ರೆ ಕೆಲವರೆಲ್ಲ ಮಾತಾಡ್ಕೊಂತ ಇದಾರೆ, ಅವ್ರಿಗೆ ಹೇಳಕ್ ಆಗ್ತಾ ಇಲ್ಲ. ಆದ್ರೆ ನಾನು ಅವ್ರು ಹೇಳಕ್ ಆಗದೆ ಇರೋದು, ಜನಗಳು ಹೇಳಕ್ ಆಗದೆ ಇರೋದು ಇವತ್ತು ನಾನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. ಯಾರು ವಿಚಾರ ಅಂದ್ರೆ Dr. Manjunath ಅವರು, ಜಯದೇವ ಆಸ್ಪತ್ರೆಯ ಅದ್ಭುತವಾದ ಎಷ್ಟೋ ಲಕ್ಷಾಂತರ ಜೀವವನ್ನು ಉಳಿಸಿರ್ತಕ್ಕಂಥ ಹೃದಯವಂತ Dr. Manjunath ಅವರು, ಮತ್ತು ಅದೇ ರೀತಿ ನಮ್ಮ ಮೈಸೂರು ಮಹಾರಾಜರು ಯದುವೀರ್ ಅವರು, ಯದುವೀರ್ ಮಹಾರಾಜರವರ ಬಗ್ಗೆ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಸೊಸೆ geetha shivarajkumar ಅವರ ಬಗ್ಗೆ ಒಂದು ನಾಲ್ಕು ಮಾತುಗಳು ದಯವಿಟ್ಟು ಪೂರ್ತಿ ಕೇಳಿ ನಿಮ್ಮ ಮನಸ್ಸಿಗೆ ತಿಳಿಸಿ. ಮೊದಲನೇದಾಗಿ ನಮ್ಮ ಮೈಸೂರು ಮಹಾರಾಜರು, ಇದಕ್ಕೆ ಮುಂಚೆ ಶ್ರೀಕಂಠದತ್ತ ಒಡೆಯರಿದ್ರು, ನರಸಿಂಹರಾಜ ಶ್ರೀಕಂಠದತ್ತ ಒಡೆಯರಿದ್ರು. ಅವರು ಕೂಡ ಅವರನ್ನು ಕೂಡ ಸಂಸದರಾಗಿ ಮಾಡಿದ್ರು. ಆದರೆ ರಾಜಕೀಯದಲ್ಲಿ ರಾಜಕೀಯದಲ್ಲಿ ಅವರೇನು ಶೂನ್ಯ, ಏನು ಕೆಲಸ ಮಾಡಿಲ್ಲ. ಮಹಾರಾಜರೇ, ದಯವಿಟ್ಟು ಯದುವೀರ್ ಮಹಾರಾಜ ಅವರೇ, ನೀವು ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೆ ಬರಕ್ ಹೋಗ್ಬೇಡಿ. ಈ ವಲಸು ರಾಜಕೀಯ ದಯವಿಟ್ಟು ನಿಮ್ಮನ್ನು ಉಪಯೋಗಿಸ್ಕೊಂಡು ಕೈ ಬಿಡ್ತಾರೆ. ನಿಮ್ಮನ್ನು ಏನು ಮಹಾರಾಜರಂತ ಒಂದು ಬಹಳ ಅದ್ಭುತವಾದ ಆ ವಂಶದ ಹೆಸರಿದೆ, ಆ ಹೆಸರಿಗೆ ಉಳಿಸ್ಕೊಳ್ಳಿ. ದಯವಿಟ್ಟು ನೀವು ಹಂಗೆ ಒಳ್ಳೆ ಕೆಲಸ ಮಾಡ್ಬೋದು. ರಾಜಕೀಯಕ್ಕೆ ಬರದಂಗೆ ನೀವು ಒಳ್ಳೆ ಕೆಲಸ ಮಾಡ್ಬೋದು, ಅದ್ಭುತವಾದ ಒಳ್ಳೆ ಕೆಲಸ ಮಾಡ್ಬೋದು ನೀವು. ಇವತ್ತು ಮಹಾರಾಜರು, ಹಿಂದಿನ ಮಹಾರಾಜರು ಮಾಡಿರ್ತಕ್ಕಂಥ, ಅವಾಗ ಮಹಾರಾಜರು ಮಾಡಿದಾರಲ್ಲ, ಅವಾಗೆಲ್ಲ ಕೆರೆ ಕಟ್ಟೆಗಳನ್ನ ಉಳಿಸಿದ್ರು ಸಾಕಾಗಿದೆ. ಇವತ್ತು ಅದ್ರ ಬಗ್ಗೆ ಜನಗಳ ಹತ್ರ ಹೋರಾಟ ಮಾಡಿದ್ರು ಸಾಕಾಗಿದೆ. ಬಹಳ ಅದ್ಭುತವಾದ ಕೆಲಸ ಇದೆ, ನೀವು ಮಾಡ್ ಮಾಡ್ಬೋದು. ಆದ್ರೆ ಮಾಡ್ತಾ ಇಲ್ಲ. ಯಾಕಂದ್ರೆ ನಿಮಗೆ ಒಳ್ಳೆ ಸಲಹೆ ಕೂಡ ನಿಮ್ ಜೊತೆಗೆ ಇಲ್ಲ ಅನ್ಸುತ್ತೆ. ಅದರಿಂದ ನೀವು ಸುಮ್ಮನೆ ಆರಾಮಾಗಿ ಕುಂತ್ಕೊಂಡಿದ್ದೀರಿ. ದಯವಿಟ್ಟು ಈ ವಲಸೆ ರಾಜಕೀಯಕ್ಕೆ ಬಂದು ಯಾಕೆ ನೀವು ನೀವು ಮಹಾರಾಜರಾಗಿ ಮಾಡಿರ್ತಕ್ಕಂಥ ಒಂದು ವಂಶ ಬಹಳ ಅದ್ಭುತವಾದ ವಂಶನ ಇವತ್ತು ಮಂತ್ರಿ ಸೇವಕರು ಈ ಕೆಲಸ ಬೇಡ ನಿಮಗೆ, ಅದು ಅವಶ್ಯಕತೆ ಇಲ್ಲ. ಮಂತ್ರಿ ಸಿಗುತ್ತಾ ಬಿಡುತ್ತಾ ಆಮೇಲೆ ಅದು, ಆದ್ರೆ ಜನ ಓಟ್ ಹಾಕ್ತಾರೋ ಬಿಡ್ತಾರೋ ಆಮೇಲೆ. ದಯವಿಟ್ಟು ಆ ಮಹಾರಾಜರ ಒಂದು ಏನು ಘನತೆ ಇದೆಯಲ್ಲ ಅದನ್ನ ಹಂಗೆ ಕಾಪಾಡ್ಕೊಂಡ್ ಬನ್ನಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಂತಿದ್ದೀನಿ ಸರ್. ಯಾವುದೇ ಕಾರಣಕ್ಕೂ ದಯವಿಟ್ಟು ರಾಜಕೀಯಕ್ಕೆ ಬರಬೇಡಿ. ಇದು ಏನು ನಾವು ನೋಡ್ತಾ ಇದ್ದೀವಿ, ಎಂತೆಂತರ ಏನೇನೂ ಮಾಡೋಕ್ಕಾಗ್ತಾ ಇಲ್ಲ, ಇನ್ನು ನೀವೇನು ಮಾಡ್ತೀರಿ, ದಯವಿಟ್ಟು ಬೇಡ. ಅದೇ ಥರ ಗೀತಾ ಶಿವರಾಜ್ ಕುಮಾರ್ ಅವರು ನೋಡಿ, ಇವತ್ತೇನು ನೀವೇನು ಹೆಸರು ಮಾಡಿದ್ದೀರಲ್ಲ, ನೀವು ಸ್ವಂತ ಹೆಸರಲ್ಲ, ಇದು Karnataka ದ ರತ್ನ, ಕನ್ನಡದ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಮಾಡಿರ್ತಕ್ಕಂಥ ಹೆಸರನ್ನ ಇವತ್ತು ನೀವು ಅದನ್ನ ಈ ರಾಜಕೀಯದಲ್ಲಿ ದುರುಪಯೋಗ ಪಡಿಸ್ಕೊಂತ ಇದ್ದಿ. ಅದನ್ನ ನಿಮ್ಮ ಅವ್ರ ತಮ್ಮವರು, ಆ ತಮ್ಮವರಿಂದ ಅವ್ರ ತಮ್ಮವ್ರ ಮಾತು ಕೇಳ್ಕೊಂಡು ಇವತ್ತು ಎರಡನೇ ಸಾರಿ ಚುನಾವಣೆ ನಿಂತ್ಕೊಂತ ಇದ್ರಿ. ಮೊದಲು ಸೋತಿದ್ದೀರಾ, ಇವಾಗ ಸೋಲ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅದು ಮುಂದಿನ ವಿಚಾರ, ಜನಗಳ ಕೈಯಲ್ಲಿದೆ. ಅದರಿಂದ ನಿಮ್ಮದು ಅದ್ಭುತವಾದ ಕುಟುಂಬ ಇದೆ, ರಾಜಕೀಯಕ್ಕೆ ಯಾರು ಬಂದಿಲ್ಲ ನಿಮ್ಮ ಕುಟುಂಬದಲ್ಲಿ, ನೀವು ಬಂದಿದ್ದೀರಾ. ನೀವು ಬಂದಿರೋದು ಸ್ವಂತ ಬುದ್ಧಿಯಿಂದಿಲ್ಲ, ನಿಮ್ಮ ಏನು ಮಧು ಬಂಗಾರಪ್ಪನವರ ಮಾತು ಕೇಳಿಕೊಂಡು ನೀವು ಬಂದಿದ್ದೀರ ರಾಜಕೀಯಕ್ಕೆ. ದಯವಿಟ್ಟು ಬೇಡ. ಅದ್ಭುತವಾದ ನಿಮ್ಮ ಯಜಮಾನರು ಸಿನಿಮಾ ಕಲಾವಿದರು, ಆ ಸಿನಿಮಾಗಳನ್ನು ಮಾಡಿಕೊಂಡು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡಿ, ಒಳ್ಳೊಳ್ಳೆ ಕಥೆಗಳಿದ್ದಾವೆ, ಒಳ್ಳೊಳ್ಳೆ ಸಿನಿಮಾ ನಿರ್ಮಾಣ ಮಾಡಿ, ಜನ ನೋಡ್ತಾರೆ ಶಿವರಾಜ್ ಕುಮಾರ್ ಅವ್ರನ್ನ. ದಯವಿಟ್ಟು ಈ ಹೊಲಸು ರಾಜಕೀಯ ಬೇಡ. ನಿಮ್ಮ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ, ಬರೆದು ಕೊಡ್ತೀನಿ ಬೇಕಾದ್ರೆ. ನಿಮ್ಮ ಕೈಯಲ್ಲೇ ರಾಜಕೀಯದಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ, ನೀವು ಗೆದ್ರೂ ಕೂಡ ಏನು ಮಾಡೋಕ್ಕಾಗೋದಿಲ್ಲ, ಎಂತೆಂಥವ್ರ ಕೈಲೇ ಏನು ಮಾಡೋಕ್ಕಾಗ್ತಾ ಇಲ್ಲ. ಅಂತ ಇದರಲ್ಲಿ ನೀವು ರಾಜಕೀಯಕ್ಕೆ ಬಂದಾದ್ರೆ ಏನಿದೆ, ನಿಮ್ಮ ತಮ್ಮವರೇ ಏನು ಮಾಡ್ತಾ ಇದ್ರೆ ಇವಾಗ ನೋಡ್ತಾ ಇದ್ದೀವಿ. ಒಂದು ಅದ್ಭುತವಾದ ಅವಕಾಶ ಇದೆ, ಒಳ್ಳೆ ಕೆಲಸ ಮಾಡೋಕ್ಕೆ ಮಾಡಿ. ದಯವಿಟ್ಟು ನೀವು ಹಂಗೆ ಜನಸೇವೆ ಮಾಡಿದಿರಿ, ಅದ್ಭುತವಾದ ಕೆಲಸ ಮಾಡಿದಿರಿ, ಎರಡು ಮಾತಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವು ಕೂಡ ರಾಜಕೀಯಕ್ಕೆ ಬರೋದು ಸರಿ ಕಾಣುತ್ತೆ. ಎಷ್ಟೋ ಜನರು ಮದರ್ಕಂತ ಇದ್ದಾರೆ, ಇವ್ರು ಯಾಕೆ ಬರ್ತಾ ಇದ್ದಾರೆ, ರಾಜ್ಕುಮಾರ್ ಅವರ ಹೆಸರು ಉಳಿಸಿದ್ರು ಸಾಕಾಗಿದೆ ಇವತ್ತು. ನೀವು ಅಂತ ಕೆಲಸ ಮಾಡಕ್ಕೆ ನೀವು ತಯಾರಿಲ್ಲ, ನೀವು ರಾಜ್ಕುಮಾರ್ ಹೆಸರನ್ನ ಹಾಳು ಮಾಡ್ತಾ ಇದ್ದೀರಿ. ದಯವಿಟ್ಟು ಅದನ್ನ ಹಾಳು ಮಾಡಕ್ ಹೋಗ್ಬೇಡಿ, ಹಂಗೆ ಇರಲಿ ಅದು. ಅದು ಎಷ್ಟು ಜನ ಎಷ್ಟು ಇನ್ನ ಎತ್ತಿ ಬಂದ್ರು ಕೂಡ ಇವತ್ತು ಎಷ್ಟು ಎಂತ ತಲೆ ತಲೆ ತಲೆಮಾರದಿಂದ ಇವತ್ತು ಬಂದ್ರು ಇವತ್ತು ರಾಜ್ಕುಮಾರ್ ಮರೆಯಕ್ಕಾಗ್ತಾ ಇಲ್ಲ. ಅಂತಂತ ಅದ್ಭುತವಾದ ಕಥೆಗಳನ್ನ ಮಾಡಿದ್ದಾರೆ, ಅಂತ ಅದ್ಭುತವಾದ ವಿಚಾರಗಳನ್ನು ಜನಗಳಿಗೆ ತಿಳಿಸ್ಕೊಟ್ಟಿದ್ದಾರೆ. ಅದೇ ತರ ನೀವು ಕೂಡ ನಿಮ್ಮ ಯಜಮಾನರ ಮುಖಾಂತರ ತಿಳಿಸ್ಕೊಡಕ್ಕೆ ಒಂದು ಪ್ರಯತ್ನ ಮಾಡಿ. ದಯವಿಟ್ಟು ಪಾರ್ವತಮ್ಮರೇ ಬರ್ಲಿ ರಾಜಕೀಯಕ್ಕೆ, ನೀವು ಬಂದು ಇನ್ನೇನು ಮಾಡ್ತೀರಿ, ದಯವಿಟ್ಟು ಬೇಡ. ಗೀತಾ ಶಿವರಾಜ್ ಕುಮಾರ್ ಮೇಡಮ್ ಅವರೇ, ದಯವಿಟ್ಟು ಈ ಹೊಲಸು ರಾಜಕೀಯ ಬೇಡ ಅಂತ ಹೇಳ್ತಾ ಇದೀನಿ. ನಿಮಗೂ ಒಳ್ಳೇದಾಗ್ಲಿ. ಮತ್ತೆ ಅದೇ ತರ ನಮ್ಮ ಮಂಜುನಾಥ್ ಸರ್ ಅವರು, ದಯವಿಟ್ಟು ಸರ್ ನೀವು ಕೂಡ ರಾಜಕೀಯಕ್ಕೆ ಬರಬೇಡಿ ಸರ್, ಅವಶ್ಯಕತೆ ಇಲ್ಲ ಸರ್. ನಿಮ್ಮನ್ನೆಲ್ಲ ಉಪಯೋಗಿಸ್ಕೊಂಡು ಇವ್ರು ಕೈ ಬಿಡ್ತಾರ ಸರ್, ಉಪಯೋಗಿಸ್ಕೊಂಡು ಕೈ ಬಿಡ್ತಾ ಇದಾರೆ. ಇವಾಗ ಗೆದ್ದವರೇ ಏನು ಮಾಡಿಲ್ಲ, ಏನು ಮಾಡೋಕ್ಕಾಗ್ತಾ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವು ತಿಳಿದಂತಾರೋ ನಿಮಗೆ ಬುದ್ಧಿ ಹೇಳೋಷ್ಟು ನಾವೇ ದೊಡ್ಡವರ ದೊಡ್ಡವರಲ್ಲ, ಅರ್ಥ ಮಾಡ್ಕೊಳ್ಳಿ. ಬೇಡ ಈ ಹೊಲಸು ರಾಜಕೀಯ ಬೇಡ, ಹೊಲಸಾಗ್ಬಿಟ್ಟಿದೆ ಇದು. ಇದು ರಾಜಕೀಯ ಅನ್ನೋದೊಂದು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಇದನ್ನ ಒಳ್ಳೆ ನಾವು ಜನಸೇವೆ ಮಾಡಕ್ ಬರ್ತಾ ಇಲ್ಲ, ಅಧಿಕಾರಕ್ಕೋಸ್ಕರ ಬರ್ತಾ ಇದಾರೆ ಎಲ್ಲ.
ಅರ್ಥ ಮಾಡ್ಕೊಂಡು ನೀವು ಜನಗಳಿಗೆ ಒಳ್ಳೇದು ಮಾಡಂಗಿದ್ರೆ ಬಹಳ ಅದ್ಭುತವಾದ ನಿಮಗೆ ಹತ್ರ ಕೆಲಸ ಇದೆ, ನಿಮ್ಮ ಮಕ್ಕಳ ಮುಖಾಂತರ ನೀವು ಒಳ್ಳೆ ಕೆಲಸ ಮಾಡ್ಬೋದು ಅಂತ ನಾನು ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಈ ಹೊಲಸು ರಾಜಕೀಯ ಬೇಡ. ದಯವಿಟ್ಟು ಕೆಲವರು ಇವ್ರನ್ನ ಎಲ್ಲರೂ ಬನ್ನಿ, ನೀವು ರಾಜಕೀಯಕ್ಕೆ ಬನ್ನಿ ಅಂತ ಕರೀತಾ ಇದ್ದಾರೆ. ಆದರೆ ಇವರಿಂದ ನೀವು ಒಳ್ಳೇದು ಬಯಸೋರು ಇವತ್ತು ಉಪೇಂದ್ರ ಅವರು ನೋಡಿ ಅದ್ಭುತವಾದ ವಿಚಾರಗಳನ್ನು ತಿಳಿಸ್ತಾ ಇದ್ದಾರೆ. ಅವ್ರಿಗೆ ಯಾರು ಸಪೋರ್ಟೇ ಮಾಡ್ತಾ ಇಲ್ಲ, ಅವ್ರ ಪಕ್ಷಕ್ಕೆ ಯಾರು ಓಟೆ ಆಗ್ತಾ ಇಲ್ಲ, ಅವ್ರಿಗೆ ಯಾರು ನೀವೇನು ಮಾಡ್ತಾನೆ ಇಲ್ಲ. ಇನ್ನೆಲ್ಲಿ ಮತ್ತೆ ನಮ್ಮ ದೇಶ ನಮ್ಮ ರಾಜ್ಯ ಉದ್ಧಾರ ಆಗತ್ತೆ? ಇವ್ರು ಮಾಡ್ಬಿಡ್ತಾರ? ಇವ್ರು ಒಬ್ರ ಕೈಯಿಂದ ಸಾಧ್ಯ ಆಗುತ್ತಾ? ಈ ಉಪೇಂದ್ರ ಅವ್ರು ಹೇಳ್ತಾರೆ, ನೀವೇ ಎಲೆಕ್ಷನ್ ನಿಂತ್ಕೊಳ್ಳಿ, ನೀವೇ ಗೆಲ್ಲಿ, ನೀವೇ ಮಹಾರಾಜರಾಗಿ, ನೀವೇ ಮಂತ್ರಿಗಳಾಗಿ ಅಂತ ಹೇಳ್ತಾ ಇದ್ದಾರೆ. ಯಾರು ತಯಾರಿಲ್ಲ. ಮತ್ತೆ ಇನ್ನೆಲ್ಲಿಂದ ದೇಶ ಅಭಿವೃದ್ಧಿ ಮಾಡೋಕ್ಕಾಗತ್ತೆ, ರಾಜ್ಯ ಅಭಿವೃದ್ಧಿ ಮಾಡೋಕ್ಕಾಗತ್ತೆ? ಅರ್ಥ ಮಾಡ್ಕೊಳ್ಳಿ. ಉಪೇಂದ್ರ ಅವರ ಏನು ಪ್ರಜಾಕೀಯ ಪಕ್ಷ ಇದೆಯಲ್ಲ, ಬಹಳ ಅದ್ಭುತವಾದ ವಿಚಾರಗಳು ತಿಳ್ಸ್ಕೊಂಡ್ ಬಂದಿದ್ದಾರೆ. ಇವಾಗ ಮತ್ತೆ ಕುಮಾರಸ್ವಾಮಿ ಅವರು ಕೂಡ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಕೇವಲ ಇಪ್ಪತ್ತು ತಿಂಗಳಲ್ಲಿ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನೆಕ್ಸ್ಟ್ ಓಟ್ ಹಾಕ್ಲಿಲ್ಲ, ಅವ್ರ ಪಕ್ಷಕ್ಕೆ ನೆಕ್ಸ್ಟ್ ಗೆಲ್ಸಕ್ಕಾಗ್ಲಿಲ್ಲ, ಅವ್ರ ಪಕ್ಷನ ಅಧಿಕಾರಕ್ಕೆ ತರಕ್ಕಾಗ್ಲಿಲ್ಲ. ಯಾಕೆ? ಅವ್ರು ಮಾಡಿರೋ ತಪ್ಪುಗಳು ಕೂಡ ಇದಾವೆ. ಅವ್ರು ಎಷ್ಟು ಒಳ್ಳೆ ಕೆಲಸ ಮಾಡಿದಾರೋ ಅಷ್ಟು ಕೆಲವು ತಪ್ಪು ಮಾಡಿದ್ದಾರೆ. ಅದರಿಂದ ಅವ್ರ ಪಕ್ಷ ಇವತ್ತು ಜೆ ಡಿ ಎಸ್ ಪಕ್ಷ ಅಧಿಕಾರಕ್ಕೆ ಬರ್ತಾ ಇಲ್ಲ. ಅದಕ್ಕೆ ಮೂಲ ಕಾರಣ ಬೇಕಾದಷ್ಟು ಇದಾವೆ. ಅದನ್ನು ಮುಂದಿನ ಇದರಲ್ಲಿ ದಿನಗಳಲ್ಲಿ ವಿಚಾರ ಮಾಡೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ದಯವಿಟ್ಟು ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಕೇಳ್ಕೊಂತ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ Karnataka ಮಾತೆ. ನೀವು ಮೂರು ಜನನೂ ಕೂಡ ರಾಜಕೀಯಕ್ಕೆ ಬರಬೇಡಿ. ಒಳ್ಳೆ ಹೆಸರು.